ಚಿದ್ರೂಪಾ ಪರದೇವತಾ ಭಗವತಿ ಶ್ರೀರಾಜರಾಜೇಶ್ವರಿ. ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತಳು ಆರಾಧ್ಯ ದೇವತೆಯಾದಂಥ ಜಗನ್ಮಾತೆ ಆದಿಶಕ್ತಿ ಸ್ವರೂಪಿಣಿ ದ್ರೌಪದಿ ದೇವಿ ಪಾದಾರವಿಂದಾರಗಳಲ್ಲಿ ವಂದಿಸಿ, ಕೋಲಾರ ಜಿಲ್ಲೆಯ ವಹ್ನಿಕುಲ ಕ್ಷತ್ರಿಯರ ಸಂಘದ ಈ ಒಂದು ಗೌಡರು ಯಜಮಾನರ ಸನ್ಮಾನ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆ Mulbagal ತಾಲೂಕಿನಲ್ಲಿ ಶ್ರೀ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಎಲ್ಲ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಸಮಸ್ತ ದೇವಾಲಯಗಳ ಕುಲಬಾಂಧವರು, ಯಜಮಾನರು ಏನೇ ಇವತ್ತು ಸನ್ಮಾನ ಕಾರ್ಯಕ್ರಮಕ್ಕೆ ತಾವೆಲ್ಲ ತುಂಬ ಪ್ರೀತಿಪೂರ್ವಕವಾಗಿ ಗೌರವವನ್ನು ಸಮಾಜಕ್ಕೆ ಕೊಟ್ಟು ಇಲ್ಲಿ ಬಂದಿದ್ದೀರಾ. ನಿಮಗೆಲ್ಲರಿಗೂ ಆ ಜಗನ್ಮಾತೆ ಎಲ್ಲ ವಿಧವಾದ ಆಯುಷು ಆರೋಗ್ಯ ನೀಡಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ, ಇವತ್ತು ನಮ್ಮ ವೆಂಕಟೇಶ್ವರವರು ಎಂತಹ ಕಾರ್ಯಕ್ರಮವನ್ನು ಮಾಡ್ತಾರೆ ಅಂತಂದರೆ, ಸ್ವಾಮಿಯ ಕಾರ್ಯ ಮತ್ತು ಸ್ವಕಾರ್ಯ. ಸ್ವಾಮಿಯ ಕಾರ್ಯವನ್ನು ನಾನು ಮಾಡಬೇಕು ಅಂತ ಅವರು ತೀರ್ಮಾನ ಮಾಡಿದ್ರು. ಆದರೆ ಸ್ವಕಾರ್ಯವನ್ನು ಸಮಾಜದ ಬಂಧುಗಳು, ಹಿತೈಷಿಗಳು ಮಾಡಬೇಕಂತ ಹೇಳ್ಬಿಟ್ಟು ಅವರು ತೀರ್ಮಾನ ಮಾಡಿದ್ದಾರೆ. ಯಾಕಂತಂದರೆ ಆ ಭಗವಂತ ನಮಗೆ ಜೀವನ ಒಂದೇ ಕೊಟ್ಟಿರೋದು ಅಲ್ವಾ? ಎಲ್ಲರಿಗೂ ನಮಗೆ ಒಂದು ಜೀವನ ಇದೆ, ಎರಡು ಜೀವನ ಇದೆಯಾ? ಬೇರೆ ಇನ್ನೊಂದು ಜೀವನ ಇದೆಯಾ? ಇವತ್ತು ನಾವು ಹುಟ್ಟಿದೀವಲ್ವಾ, ಮತ್ತೆ ಮನುಷ್ಯರಾಗಿ ಹುಟ್ತೀವ? ಹುಟ್ತೀವ? ಹುಟ್ಟಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಜಂತೂನಾಂ ನರಜನ್ಮ ದುರ್ಲಭಂ, ಜಂತುಗಳಾಗಿ ಹುಟ್ಟಬಹುದು, ಆದರೆ ನರಜನ್ಮ ದುರ್ಲಭಂ ಅಂದರೆ ಮಾನವನಾಗಿ ಹುಟ್ಟೋದು ಅಪರೂಪ ಅಂತೆ. ಜಂತುಗಳಾಗಿ ಹುಟ್ಟಬಹುದು, ಆದರೆ ಮಾನವನಾಗಿ ಮನುಷ್ಯತ್ವವನ್ನು ಜನ್ಮವನ್ನು ತಾಳೋದಿದೆಯಲ್ಲ, ಅದು ಅಪರೂಪವಾದದ್ದು. ಅಂತಹ ಒಂದು ಅಪರೂಪವಾದಂತಹ ಜನ್ಮವಂತನ ಆ ಭಗವಂತ ನಮಗೆ ಅನುಗ್ರಹ ಮಾಡಿದ್ದಾನೆ. ಅದರಲ್ಲೂ ವಹ್ನಿಕುಲ ಕ್ಷತ್ರಿಯ ಸಮಾಜದಲ್ಲಿ ಹುಟ್ಟುವಂತಹ ಅವಕಾಶವನ್ನು ಕೊಟ್ಟು ಆ ದ್ರೌಪದಿ ದೇವಿಯನ್ನು ಆರಾಧನೆ ಮಾಡುವಂಥ, ಭಕ್ತಿಯನ್ನು ಮಾಡುವಂತಹ ಒಂದು ಸಮಾಜದಲ್ಲಿ ನಾವು ಹುಟ್ಟಿದ್ವಿ.
ಆ ಹುಟ್ಟಿದ ಮೇಲೆ ಆ ತಾಯಿಗೆ ನಾವು ಯಾವ ಥರ ಗೌರವವನ್ನು ಕೊಡಬೇಕು, ಯಾವ ಥರ ಆ ತಾಯಿಯನ್ನು ಆರಾಧನೆ ಮಾಡಬೇಕಂತ ನಮ್ಮ ಹಿರಿಯರು ನಮಗೆ ಹಲವಾರು ವರ್ಷಗಳಿಂದ ಮಾಡ್ಕೊತಾ ಬಂದಿದ್ದಾರೆ. ಆದರೆ ಯಾರೋ ಕೆಲವರು ಮಾಡುವಂಥ ಕಾರಣಗಳಿಂದ, ಯಾರೋ ಕೆಲವರು ಜನಗಳು ಮಾಡುವಂಥ ಕಾರ್ಯಗಳಿಂದ ಇಡೀ ಸಮಾಜಕ್ಕೆ ಕಲಂಕ ಬರುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಸಂಘ ಅಧ್ಯಕ್ಷರು ಇಷ್ಟೊತ್ತು ನಮ್ಮ ಎಲ್ ಎ ಮಂಜುನಾಥರಾಗಿರ್ಬೋದು, ನಮ್ಮ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶ್ವರವರು ಆಗಿರ್ಬೋದು, ಅವರ ಮನಸ್ಸಲ್ಲಿರುವಂತಹ ಇಚ್ಛೆಗಳನ್ನು, ಸಮಾಜವನ್ನು ಕಟ್ಟುವಂತಹ ಸಂಕಲ್ಪಗಳನ್ನು ಅವರು ಇಷ್ಟೊತ್ತು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಯಾಕಂತಂದರೆ ಬರೀ ಸಂಘ ಮಾಡಿದ್ರೆ ಮಾತ್ರ ಕೆಲಸ ಮಾಡಿದ್ರೆ ಸಾಕಾಗಲ್ಲ ಅಲ್ವಾ? ಒಂದು ಮನೆಯಲ್ಲಿ ತಂದೆ ತಾಯಿ ಕೆಲಸ ಮಾಡಿದ್ರೆ ಸಾಕಾ? ಒಂದು ಮನೆಯಲ್ಲಿ ತಂದೆ ತಾಯಿ ಕೆಲಸ ಮಾಡಿದ್ರೆ ಸಾಕಾ? ಯಾರ್ಯಾರು ಮಾಡಬೇಕು? ಮಗನೂ ಮಾಡಬೇಕು, ಮಗಳು ಮಾಡಬೇಕು. ಪ್ರತಿಯೊಬ್ಬರು ಮಾಡಿದಾಗ ಮಾತ್ರ ಆ ಮನೆ ಸಮೃದ್ಧಿಯಾಗಿ ಸುಸಂಸ್ಕೃತವಾಗಿ ಆ ಮನೆ ಬೆಳಕಾಗತ್ತೆ ಅಲ್ವಾ? ಅದೇ ರೀತಿಯಾಗಿ ಸಂಘ ಕೂಡ ಬೆಳಿಬೇಕಾದ್ರೆ, ಸಮಾಜ ಬೆಳಿಬೇಕಾದ್ರೆ ಬರೀ ಸಂಘ ಮಾಡಿದ್ರೆ ಸಾಕಾಗಲ್ಲ. ಸಂಘದಲ್ಲಿ ಇರುವಂಥ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು, ಸಮಸ್ತ ಭಕ್ತಾದಿಗಳು ಆ ಸಂಘಕ್ಕೆ ಬಲವನ್ನು ಕೊಟ್ಟಾಗ ಮಾತ್ರ ಸಮಾಜ, ಸಂಘ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ನಮ್ಮ ಕಾಲುಗಳನ್ನು ನಾವು ಎಳ್ಕೊಂಡು ಹೋಗ್ತೀವೋ ಅವಾಗ ಸಮಾಜನೂ ಮುಂದಕ್ಕೆ ಬರಲ್ಲ, ಸಂಘನೂ ಮುಂದಕ್ಕೆ ಬರಲ್ಲ, ನಾವು ಮುಂದಕ್ಕೆ ಬರಲ್ಲ. ಹಾಗಾಗಿ ಸಂಘವನ್ನು ಬೆಳೆಸಬೇಕು, ಸಮಾಜವನ್ನು ಬೆಳೆಸುವ ಮುಖಾಂತರ ನಾವೆಲ್ಲರೂ ಕೆಲಸವನ್ನು ಮಾಡಿ ಆ ತಾಯಿಯ ಸೇವೆಯನ್ನು ಮಾಡಿ ಆ ತಾಯಿಯ ಒಂದು ಏನು ನಮಗೆ ಜನ್ಮವನ್ನು ಕೊಟ್ಟಿದ್ದಾಳೋ ಈ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋಕೆ ಆ ದೇವಿ ಒಂದು ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಲ್ವಾ? ಬೇರೆ ಕುರುಬ ಜನಾಂಗದವರು ಏನಾದರೂ ಒಂದು ಸಮಾವೇಶ ಮಾಡಿ ತಮ್ಮ ಸಮಾಜಕ್ಕೆ ಅನುಕೂಲಗಳನ್ನು ಕೇಳಬೇಕಾದ್ರೆ ನಮಗೇನು ಅನ್ಸುತ್ತೆ? ಏನನ್ಸುತ್ತೆ? ಬೇರೆ ಸಮಾಜದವರು ಸಂಘಟನೆ ಮಾಡಿಕೊಂಡು ತಮ್ಮ ಸಮಾಜಕ್ಕೆ ನಮ್ಗೆ ಇದು ಬೇಕು ಇದು ಬೇಕು ಅಂತ ಕೇಳಿದಾಗ ನಮ್ಗೇನು ಅನ್ಸುತ್ತೆ? ನಮಗೆ ಏನನ್ಸುತ್ತೆ? ಏನಾದ್ರು ಅನ್ಸುತ್ತಾ? ಏನು ಅನ್ಸಲ್ಲಲ್ವಾ? ಅನ್ಸುತ್ತೆ ಇಲ್ಲ? ಅನ್ಸುತ್ತೆ ಅಂದ್ರೆ ಹೇಳ್ರಿ, ಅನ್ಸುತ್ತೆ ಇಲ್ಲ? ನಾವು ನಮ್ಮನ್ನ ಒಂದು ಕಡೆ ನಿಲ್ಲಿಸ್ಬಿಟ್ಟು ಮೃಷ್ಟಾನ್ನ ಭೋಜನ ಹಾಕೊಂಡು ಯಾರಾದ್ರೂ ಒಬ್ರು ಊಟ ಮಾಡ್ತಾ ಇದ್ರೆ ಏನ್ ಅನ್ಸುತ್ತೆ? ಊಟ ನಮಗೂ ಬೇಕನ್ಸುತ್ತಲ್ವಾ? ನಾವೇನ್ ಮಾಡ್ಬೇಕು? ಕೈ ಕಟ್ಕೊಂಡು ನೋಡ್ತಾ ಇದ್ರೆ ಸಾಕಾಗತ್ತಾ? ನಾವು ಅವರು ತಿನ್ನೋದನ್ನ ನೋಡಿ ನಾವು ಹೊಟ್ಟೆ ಉರಿ ಪರಿಬೋದು ಅಷ್ಟೇ ಹೊರತು ನಮ್ಮ ಹೊಟ್ಟೆ ಉರಿ ಹೋಗಿ ನಮ್ಮ ಹೊಟ್ಟೆ ತಂಪಾಗಬೇಕಾದ್ರೆ ನಮ್ಮ ಬಾಯಿ ಬಿಟ್ಟು ಕೇಳಿದಾಗ ಮಾತ್ರ ಸಮಾಜ ಹೊಟ್ಟೆ ತುಂಬವಾಗಿ ಬೆಳೆಗಾಗತ್ತೆ, ಸಮಾಜವನ್ನ ಸದೃಢವಾಗಿ ಬೆಳೆಸುವಂತ ಕೆಲಸ ಆಗುತ್ತೆ. ಹಾಗಾಗಿ ಸಮಾಜದ ಜೊತೆಗೆ ಎಲ್ಲ ಕುಲಸ್ಥರು ಸೇರ್ಕೊಂಡೋಗಿ ಕೇಳಿದಾಗ ಮಾತ್ರ ಸಮಾಜ ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವೆಲ್ಲ ಇವತ್ತು ನಿಮಗೆ ಗೌರವವನ್ನು ಸ್ವೀಕಾರ ಜೊತೆಗೆ ಏನು ಸಂಘದ ಅಧ್ಯಕ್ಷರಾದಂತಹ ಅವ್ರಿಗೂ ಹುಟ್ಟು ಹಬ್ಬದ ಶುಭಾಶಯಗಳನ್ನು ತಿಳಿಸೋಕೆ ನೀವೆಲ್ಲ ಬಂದಿದ್ದೀರಾ. ನಿಮ್ಮ ಪ್ರೀತಿ, ನಿಮ್ಮ ಒಂದು ಏನೋ ಒಂದು ಆತ್ಮೀಯತೆ ಇದೇ ರೀತಿಯಲ್ಲಿ ಅವ್ರ ಮೇಲೆ, ಜನಾಂಗದ ಮೇಲೆ ಇದ್ದು ಮುನ್ನಡೆಸ್ಬೇಕಂತ ಎಲ್ಲ ಸಮಾಜದ ಭಕ್ತಾದಿಗಳಿಗೆ ತಿಳಿಸಿ ಆ ಜಗನ್ಮಾತೆ ಎಲ್ಲ ವಿಧವಾದ ಅನುಗ್ರಹ ಮಾಡಲಿ. ಯಾಕಂತಂದ್ರೆ ಕೊರೋನಾ ಬಂದಿತ್ತಲ್ವಾ? ಕೊರೋನಾ ಬಂದಿತ್ತಾನೆ? ಕೊರೋನಾ ಬಂದು ಯಾರು ಗೊತ್ತಿದ್ದು ಕೈ ಐತ್ರಿ? ಕೊರೋನಾ ಬಂದಿರೋದು ಯಾರು ಗೊತ್ತಿದೆ? ಎಲ್ಲರಿಗೂ ಗೊತ್ತಿದೆ ಅಲ್ಲ? ಆ ಕೊರೋನಾ ಬಂದಿರೋ ಸಮಯದಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶನವರಿಗೆ ತುಂಬಾ ಆರೋಗ್ಯ ಸಮಸ್ಯೆ ಇತ್ತು. ನಿಮಗೆಲ್ಲ ಗೊತ್ತಿದೆ ಅಲ್ಲ? ಆರೋಗ್ಯ ಸಮಸ್ಯೆ ಇತ್ತು. ಇವತ್ತು ಅವರು ಬದುಕಿ ಬಂದಿದ್ದಾರಂತಂದ್ರೆ ಆ ದ್ರೌಪದಿ ದೇವಿಯ ಪರಿಪೂರ್ಣ ಅನುಗ್ರಹ ಇರೋದಕ್ಕೋಸ್ಕರ ಮಾತ್ರ ಅವ್ರು ಇವತ್ತು ಬಂದು ಸಮಾಜವನ್ನ ಸೇವೆಯನ್ನ ಮಾಡಕ್ ಬಂದಿದ್ದಾರೆ. ಯಾವುದಕ್ಕೋಸ್ಕರ ತಾಯಿಯವರು ಬದುಕಿ ಮುಂದೆ ಬಂದಿದ್ದಾರೆ ಅಂತಂದ್ರೆ ಈ ಸಂಘಕ್ಕೆ ಅಧ್ಯಕ್ಷರಾಗಬೇಕು. ಅಧ್ಯಕ್ಷರಾಗಿ ಅವರು ಏನೇನೋ ಇವಾಗ ಎಷ್ಟೊತ್ತು ಹೇಳ್ತಾರೆ, ಕಾಲೇಜ್ ಮಾಡಬೇಕು, ಮತ್ತೊಂದು ಮಾಡ್ಬೇಕು ಅಂತ, ಅದೆಲ್ಲ ಮಾಡ್ಬೇಕಂತಾನೆ ಆ ತಾಯಿ ಅವರನ್ನ ಮರುಗಳಿಸಿ ಮತ್ತೊಂದು ಜೀವವನ್ನು ಕೊಟ್ಟು ಆ ತಾಯಿ ಅವರಿಗೆ ಮತ್ತೆ ಪುನರ್ಜನ್ಮವನ್ನು ಕೊಟ್ಟಿದ್ದಾಳೆ. ಅಂತಹ ಒಂದು ನಮ್ಮ ವೆಂಕಟೇಶನವರಿಗೆ ಎಲ್ಲ ಸಮಾಜದ ಬಂಧುಗಳು ನಿಮ್ಮ ಸಂಕಲ್ಪಗಳನ್ನು ತಿಳಿಸಿ ನಿಮ್ಮ ಹಿತವಚನಗಳನ್ನು ಅವರಿಗೆ ಕೊಟ್ಟು ಸಮಾಜವನ್ನು ಮುನ್ನಡೆಸುವಂಥ ಶಕ್ತಿ ಅವರಿಗೆ ತುಂಬಿ ಎಲ್ಲರಿಗೂ ಆ ಜಗನ್ಮಾತೆ ಎಲ್ಲ ವಿಧವಾದ ಅನುಗ್ರಹ ಮಾಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಈ ಎರಡು ಮಾತುಗಳನ್ನು ದೇವಿ ಪಾದಾರವಿಂದಾರಗಳಲ್ಲಿ ಅರ್ಪಿಸುತ್ತೇವೆ. ಹರಿ ಓಂ ತತ್ಸತ್. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.